ಫೋಮ್ ಬರಲ್ಲ ಸರ್, ಹೆಂಗೆ ವಾಶ್, ಹೆಂಗೆ ಕ್ಲೀನ್ ಆಗುತ್ತೆ ಅಂತಿಂತೀರ. ನೀವು ಫೋಮ್ ಬರೋ ಅವಶ್ಯಕತೆನಿಲ್ಲ, ಯಾಕಂದರೆ ಫೋಮಲ್ಲಿ ಏನಿಲ್ಲ. ಫೋಮ್ is nothing but ಒಂದು ಸರ್ಫೆಕ್ಟೆಂಟ್. ನಾವು ಹೇರ್ ಅಪ್ಲೈ ಮಾಡುವಾಗ ಜಸ್ಟ್ ಬರೀ ಹೇರ್ಗೆ ಅಷ್ಟೇ ಅಪ್ಲೈ ಮಾಡ್ದಂಗೆ we have to apply on to the scalp. ಯಾಕಂದರೆ ಸ್ಕ್ಯಾಲ್ಪ್ ಅಲ್ಲಿಂದನೇ ಹೇರ್ ರೂಟ್ಸ್ ಇರೋದು, ಅಲ್ಲಿಂದನೇ ಹೇರು ನರಿಶ್ ಆಗೋದು. ನಾವು ಸುಮ್ಮನೆ ಮೇಲೆ ಅಪ್ಲೈ ಮಾಡೋದ್ರಿಂದ ಏನು ಹೆಲ್ಪ್ ಆಗಲ್ಲ. ಯಾವ ಶಾಂಪೂ ಯೂಸ್ ಮಾಡಬೇಕು, ಯಾವ ಥರ ವಾಟರ್ ಯೂಸ್ ಮಾಡಬೇಕಂದ್ರೆ, ನೀವು ತುಂಬ ಹಾಟ್ ವಾಟರ್ ಯೂಸ್ ಮಾಡಬೇಡಿ. ತುಂಬ ಹಾಟ್ ವಾಟರ್ ಯೂಸ್ ಮಾಡಿದ್ರೆ ಹಾಟ್ ವಾಟರ್ ಬಂದು ಆ ಒಂದು ಹೇರ್ನ ಕ್ವಾಲಿಟಿನ ಡಿಪ್ ಮಾಡುತ್ತೆ, ಹೇರ್ ರೂಟ್ನ ವೀಕ್ ಮಾಡುತ್ತೆ. ಅಂದರೆ ಶಾಂಪಲ್ಲಿ ಎಷ್ಟೊಂದು ಹಾರ್ಶ್ ಕೆಮಿಕಲ್ಸ್ ಇರ್ತವೆ. ಸೊ ಶಾಂಪು ನಾನು ಯಾರಿಗೂ ಅಡ್ವೈಸ್ ಮಾಡಲ್ಲ. ಹೇರ್ ಸಿರಮ್ ಯಾವ್ದಾದ್ರು ಒಂದು ಹೆಲ್ತಿ ಆಗಿರ್ತಕ್ಕಂಥ ಆಯುರ್ವೇದಿಕ್ ಹೇರ್ ಸಿರಮ್ ಯೂಸ್ ಮಾಡ್ಬೋದು. ಯಾವುದು ಸಿಕ್ಕಿಲ್ಲ ಅಂತಂದರೆ ಜಸ್ಟ್ 1 ಡ್ರಾಪ್ ಕೋಕೋನಟ್ ಆಯಿಲ್ ಹಾಕೊಂಡು, ಒಂದು 2 ಡ್ರಾಪ್ ನೀರು ಹಾಕೊಂಡು, ಜಸ್ಟ್ ಇದು ಮಾಡ್ಕೊಂಡು, ನೀಟಾಗಿ ಸೆಟ್ ಮಾಡಿ ಕೂಮ್ ಮಾಡಿ ಬಿಡ್ಬೋದು. ಕಂಡೀಷನರು ಯೂಸ್ ಮಾಡ್ಬೇಕಂತಂದರೆ ಕಂಡೀಷನರ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ conditioner again it is with lot of chemicals. ಅದರಿಂದ ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಗ್ರೇ ಹೇರ್ಸ್ ಜಾಸ್ತಿ ಆಗುತ್ತೆ. ಸೊ ಕಂಡೀಷನರ್ಸು ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಏನು ಯೂಸ್ ಮಾಡೋದಂದರೆ